ಸನ್ಮಾನ್ಯ ಅಧ್ಯಕ್ಷರೇ ನಾನೊಂದು ಪತ್ರವನ್ನು ಕೊಟ್ಟಿದ್ದೀನಿ ಹನ್ನೊಂದು ಎರಡು ಇಪ್ಪತ್ತೈದರಂದು ನಾನು ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಒಬ್ಬ ಸದಸ್ಯನಾಗಿ ಅಲ್ಲಿ ಮೀಟಿಂಗ್ನಲ್ಲಿ ಮೀಟಿಂಗ್ ಸಭೆ ಮುಗಿದ ನಂತರ ಕಂದಾಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಜೇಂದ್ರ ಕಟಾರೆ ಅವರಿಗೆ ನನ್ನ ಮತಕ್ಷೇತ್ರದಲ್ಲಿಯ ಪ್ರಜಾಸೌಧದ ಬಗ್ಗೆ ಚರ್ಚೆ ಮಾಡಲು ಹೋದಾಗ ನನಗೆ ಅವರು ಮಾತಿಗೆ ಬೆಲೆ ಕೊಡದೇನೆ ಅಲ್ಲಿ ಕೆರೆ ಇದೆ ಅಲ್ಲಿ ಆ ಜಿಲ್ಲಾಧಿಕಾರಿಗೂ ತಲೆ ಇಲ್ಲ ನಿಮಗೂ ತಲೆ ಇಲ್ಲ ಏನಲ್ಲಿ ಹೆಂಗೆ ಮಾಡ್ತೀರಾ ಅನ್ನುವಂಥ ಮಾತನ್ನು ಹೇಳಿ ನನಗೆ ಅಪಮಾನ ಮಾಡಿದಂಥ ಆ ದಿವಸ ನಡೆದಂಥ ಘಟನೆ ಅಲ್ಲಿ ಸಿ ಸಿ ಪಾಟೀಲ್ ಅಧ್ಯಕ್ಷರಿದ್ದರು ಎಲ್ಲ ಸದಸ್ಯರು ಎಲ್ಲ ಸದಸ್ಯರು ಇದ್ರು ಸರ್ ಅವರು ಎಷ್ಟು ಪರಿಪರಿಯಾಗಿ ನಾನು ಬೇಡ್ಕೊಂಡ್ರು ನನ್ನ ಮಾತಿಗೆ ಬೆಲೆ ಕೊಡದೇ ಅವ್ರು ಹೋಗಿಬಿಟ್ರು ಇದು ನನಗೆ ಒಂದು ಬಹಳ ಅಪಮಾನ ಆಗಿದೆ ಅವರು ಇದಲ್ಲದೆ ಅಲ್ಲಿ ಕೆರೆ ಇದ್ದದ್ದು ಅಲ್ಲಿ ಜಿಲ್ಲಾಧಿಕಾರಿ ತಹಸೀಲ್ದಾರ್ ಅಲ್ಲಿಯ ಸಾಯಿಲ್ ಟೆಸ್ಟ್ ಅದನ್ನೆಲ್ಲ ನೋಡ್ಕೊಂಡು ಅಥವಾ ಏನು ನೋಡಿದಾರ ಅವ್ರ ಅಲ್ಲಿ ಬಂದಿದ್ರ ಅಲ್ಲಿ ಬಂದು ಪರಿಶೀಲನೆ ಮಾಡಿದಾರ ಏನೂ ಇಲ್ಲ ನಾನಲ್ಲಿ ಹೇಳ್ತಾ ಇದ್ದೇನೆ ಸರ್ ಅದಕ್ಕೆ ಎದೇ ಇಲ್ಲ ಅಲ್ಲೆಲ್ಲ ಕ್ಲಿಯರ್ ಮಾಡಿ ಫೋಟೋ ಇದಾವೆ ಸರ್ ಅಂತ ಫೋಟೋ ಇದ್ರೆ ತೋರಿಸ್ತೀನಿ ನಿಮಗೆ ಅದಲ್ಲೆಲ್ಲ ಸಾಯಿಲ್ ಟೆಸ್ಟ್ ಅಲ್ಲೆಲ್ಲ ಫಲವತ್ ಒಂದು ಮಾತಾ ಪ್ರಶಾಸನ ಮಾಡಿ ಹೇಳಿ ಎಸ್ ಸರ್ ಎಸ್ ಅದ್ರೆ ಬರ್ತಾ ಇದ್ದೀನಿ ಅಲ್ಲಿ ಕೆರೆದ್ ಬಿಟ್ಟು ಬಿಡಿ ಆಮೇಲೆ ಇದನ್ನ ಹೇಳ್ರನು ಏ ಅದು ಕೊಡ್ಲಿಕ್ಕೆ ಆಗೋದಲ್ಲ ಅಂತ ಹೇಳಿ ಉದ್ದಟತನದ ಒಂದು ಮಾತನ್ನ ಹೇಳಿ ಈ ತರ ನಮಗ ಎಲ್ಲಾ ಸದಸ್ಯರಿಗೆ ನಾವು ಈ ಮನೆಯ ಸದಸ್ಯರಿಗೆ ನಾನು ಇಪ್ಪತ್ತೈದು ವರ್ಷ ಇಲ್ಲಿ ಕುರ್ತಿದೇನಿ ಸರ್ ಯಾರು ಅಧಿಕಾರಿಗಳು ನನಗೆ ಈ ತರ ಮಾತಾಡಲಿಲ್ಲ ಸಾಕಷ್ಟು ನಾನು ಜಿಲ್ಲಾ ಪಂಚಾಯತಿಯ ಸದಸ್ಯನಾಗಿ ಪಂಚಾಯತಿ ಸದಸ್ಯನಾಗಿ ಇಲ್ಲಿ ಐದು ಬಾರಿಗೆ ಎಂ ಎಲ್ ಎ ಆಗಿದ್ದೇನೆ ಆದ್ರೆ ಈ ತರವಾದಂತ ಉದ್ದ ಉದ್ದತನ ಅಧಿಕಾರಿಗಳು ಯಾರು ನಡ್ಕೊಂಡಿಲ್ಲ ಇವರು ಏನು ಸರ್ವಸ್ವ ತಿಳ್ಕೊಂಡಿದಾರೋ ಅಥವಾ ಇಲ್ಲಿ ಮತ್ತೆ ನನಗೆಲ್ಲ ಐವತ್ತು ಅರವತ್ತು ಜನ ಎಂ ಎಲ್ ಎಗಳು ಸಹಿ ಮಾಡಿ ಮುಖ್ಯಮಂತ್ರಿ ಅವರ ಬಗ್ಗೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಅಲ್ಲ ಸರ್ ಮಾಡ್ತಾ ಇದ್ದಾರೆ ಮಾತಾಡ್ಲಿಕ್ಕೆ ಇವರು ಈ ತರ ಬಿಹೇವರ್ ಮಾಡ್ಲಕ್ಕ ಇದು ಯಾರು ಸ್ವತ್ತು ಅಲ್ಲ ಸರ್ವಾಧಿಕಾರಿ ಧೋರಣೆ ಅಲ್ಲ ಅದು ಇದು ನಾನು ನಾನೇನು ನನ್ನ ಮನೆಯ ಕೆಲಸಕ್ಕೆ ಸಲ ಹೋಗಿರ್ಕಿಲ್ಲ ನನ್ನ ವೈಯಕ್ತಿಕ ಕೆಲಸಕ್ಕೆ ಏನೂ ಇರಲಿಲ್ಲ ಸಾರ್ವಜನಿಕ ಅವರು ಸಾರ್ವಜನಿಕವಾಗಿ ಅವರು ಕೆಲಸ ಮಾಡೋದು ನಮ್ಮ ಸರ್ಕಾರದ ನಾವು ಜನಪ್ರತಿನಿಧಿಗಳು ಅವರು ಸರ್ಕಾರದ ಅಧಿಕಾರಿಗಳು ಸರಿಯಾಗಿ ಅಥವಾ ನನ್ನ ಚೇಂಬರ್ಗೆ ಬರ್ರಿ ಕೂತು ಮಾತಾಡೋಣ ಏನಿದ್ರು ನೋಡೋಣ ಏಯ್ ಏನ್ ಹೇಳ್ತಾ ಇದ್ರಿ ನೀವು ಅಥವಾ ಅಪಮಾನ ಮಾಡಿ ಹೋಗುದಂದ್ರ ಇದು ನನಗೆ ಘೋರವಾದ ಅಪಮಾನ ಆಗಿದೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅವ್ರಿಗೆ ಏನಾದರೂ ಒಂದು ದಂಡ ಒದಿಸ್ಲೇಬೇಕು ಸರ್ ಯಾಕಂದ್ರೆ ಇದು ಎಲ್ಲಾರು ನಾನು ಇಲ್ಲಿ ಬಹಳ ಜನ ಇಲ್ಲಿ ಶಾಸಕರು ಕೇಳಿದ್ರೆ ನಾನು ಇವತ್ತು ನಿನ್ನೆ ಟಿವಿ ದಲ್ಲಿ ಬತ್ತೆ ಅಲ್ಲಿ ಬಂದಾಗ ಅವರು ಬಹಳ ವ್ಯವಸ್ಥೆ ಮಾಡಿದಲ್ಲಿ ಇದಾರೆ ಅನ್ನೋದ್ ಸಹಿತ ಅವ್ರ ಬಗ್ಗೆ ಕಂಪ್ಲೇಂಟ್ ಇದಾವೆ ಸರ ಅದು ನನಗೆ ಯಾಕೆ ಅವ್ರಿಂಗ್ ಮಾಡಿದ್ರು ಗೊತ್ತಿಲ್ಲ ಅವರನ್ನು ಟ್ರಾನ್ಸ್ಫರ್ ಮಾಡ್ಬೇಕಂತ ಹೇಳಿ ಅರವತ್ತು ಜನ ಇವತ್ತಿನ ನಮ್ಮ ಎಗಳು ಸಹಿತ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ ಅದಕ್ಕೆ ಅವರ ಮೇಲೆ ಶಿಸ್ತು ಹಕ್ಕು ಚುತಿ ಮಂಡನೆಯನ್ನು ಮಾಡಿದ್ದೀನಿ ನಾನೀಗ ಆಯ್ತು ಹಕ್ಕು ಚ್ಯುತಿ ಮಂಡನೆಗೆ ಅವರ ಮೇಲೆ ಕ್ರಮ ಘಟನೆ ಗೊತ್ತಾಯ್ತು ಸರ್ ಎಲ್ಲರಿಗೂ ಆಗಿದೆ ಇದು ಸದನದ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೆ ಆಗಿರುವ ಅವಮಾನ ಹಾಗಾಗಿ ಕೂಡಲೇ ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕು ಅವ್ರ ಮೇಲೆ ನಿಯಮಾವಳಿ ಪ್ರಕಾರ ಕ್ರಮ ಆಗಲೇ ಅವಕಾಶ ಮಾಡ್ತಾರೆ ಮಂಡನೆ ಮಾಡಿದ ನಾನು ಎಲ್ಲ ಸದಸ್ಯರ ಜೊತೆಗೆ ಅವರು ಇದೇ ತರ ಬಿಹೇವ್ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ಆಗ್ಲೇಬೇಕು ಅನ್ನೋ ಒತ್ತಾಯನ್ನ ನಾನು ಮಾಡ್ತಾ ಇದೀನಿ ಎಲ್ಲ ಸರ್ ಯಾಕಂದ್ರೆ ಸಿಸಿ ಪಾಟೀಲ್ ಅಧ್ಯಕ್ಷ ನಮ್ಮ ಅಲ್ಲಿ ಆ ದಿವಸ ಸನ್ಮಾನ್ಯ ಅಧ್ಯಕ್ಷರೇ ಸಾರ್ವಜನಿಕ ಲೆಕ್ಕಪಕ್ಕದ ಸಮಿತಿ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ ಸನ್ಮಾನ್ಯ ರಾಜೀವ್ ಖಾಗೆ ಅವರು ಕೂಡ ಆ ಸಮಿತಿಯ ಸದಸ್ಯರಿದ್ದಾರೆ ಸುನೀಲ್ ಕುಮಾರ್ ಇದ್ದಾರೆ ಸಭೆಗೆ ಅಧಿಕಾರಿ ಬಂದಿದ್ರು ಪಾಪ ಸೌಜನ್ಯದಿಂದ ತನ್ನ ಕ್ಷೇತ್ರದಲ್ಲಿ ಆಗಬೇಕಾದಂತಹ ಒಂದು ಅಭಿವೃದ್ಧಿ ಕೆಲಸದ ಬಗ್ಗೆ ಒಂದು ಪತ್ರವನ್ನು ಕೊಡೋಕಾದಾಗ ಅತ್ಯಂತ ಕೆಟ್ಟ ರೀತಿಯಿಂದ ದುರ್ವರ್ತನೆಯನ್ನು ಮಾಡಿದಂತ ಅಧಿಕಾರಿ ನಾನು ಸ್ವತಃ ನೋಡಿದ್ದೇನೆ ರಾಜೀವ್ ಕಾಗೇ ಅವರ ಮಾತಿಗೆ ನಾನು ಸಹಮತ ವ್ಯಕ್ತಪಡಿಸ್ತೇನೆ ಸರ್ಕಾರ ಸೂಕ್ತವಾದಂತಹ ಉತ್ತರ ಕೊಡಬೇಕು ಅಧಿಕಾರಿ ಮೇಲೆ ಕ್ರಮೆ ತಗೋಬೇಕು